ಎಲ್ಲ ಅವ್ರು ಹಾಕಿರೋ ಕಸ ಎಲ್ಲ ತಂದು ಅವ್ರ ಶಾಪ್ ಮುಂದೆನೇ ಸುರಿದಿದ್ದೀವಿ ಸರ್. ಈಗ್ಲಾರು ಅವರಿಗೆ ಮನವರಿಕೆ ಹಾಕಬೇಕು, ನೆಕ್ಸ್ಟ್ ಟೈಮ್ ಹಾಕ್ಬಾರ್ದು, ಗಾಡಿಗೆ ಹಾಕಬೇಕು ಅಂತ.
ಸ್ವಚ್ಛ ಭಾರತ್ ಅಭಿಯಾನದಡಿ ಪ್ರತಿಯೊಂದು ಮನೆ ಮನೆಗೂ ಹೋಗಿ ಹಸಿ
ಇಷ್ಟೆಲ್ಲ ಎಲ್ಲ ಸುಟ್ಟೋಗಿದೆ, ಕಸ ಎಲ್ಲ ಸುಟ್ಟೋಗಿದೆ.
ಕಸ ಎಲ್ಲ ಹಾಕ್ತಿದ್ರಿ ಇವರು?
ಕಸ
ಖಾಲಿ ಜಾಗಕ್ಕೆ ಹಾಕಿದ್ದಾರೆ ಸರ್, ಇಲ್ಲೇ ಇಲ್ಲೇ ಪಕ್ಕ ಇರುವಂತ.
ಖಾಲಿ ಜಾಗಕ್ಕೆ ಬ್ರಿಡ್ಜ್ ಹತ್ರ ತಗೊಂಡೋಗಿ ಹಾಕ್ತಾರೆ ಸರ್.
ಇವತ್ತು ಬೆಳಿಗ್ಗೆ ಹಾಕಿದ್ದ ಇವತ್ತು?
ಇದು ಈಗ ಜಸ್ಟ್ ಈಗ
ಈಗ ಜಸ್ಟ್
ಹೌದು, ಈಗ ಜಸ್ಟ್ ಹಾಕಿ ಬೆಂಕಿನೂ ಹಾಕಿದ್ದಾರೆ ಸರ್, ಬೆಂಕಿ ಹಾಕಿದ್ದಾರೆ.
ನೈಟು ನಿಮ್ಗೆ ಕಳಿಸ್ತೀನಿ ನೋಡಿ.
ಸ್ವಚ್ಛತೆಯಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಅಂತ ಎಷ್ಟು ಹೋರಾಟ ಮಾಡ್ತಾರೆ.
ನೀನು ನೋಡ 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 ಅನ್ನೋಕ್ಕಿಂತ ಅದು ತಗೊಂಬಂದು ಕಸ ಸುರಿಬೇಕಿಲ್ಲ.
ಹಾ, ಏನಾದ್ರು ಮಾಡ್ಲಿ ಸರ್, ನಮ್ ಕೆಲಸ ನಾವು ಮಾಡ್ಬೇಕು.
ಅವನೇ
ಈಗ ಮಹಾನಗರ ಪಾಲಿಕೆಯಿಂದ ದಂಡ ಹಾಕ್ತಾ ಇದ್ದೀರಾ?
ಹೌದು ಸರ್, ದಂಡ ಹಾಕ್ತಾ ಇದೀವಿ.
ಎಷ್ಟು ಹಾಕಿದ್ದೀರಾ?
500 ರೂಪಾಯಿ ದಂಡ ಹಾಕ್ತಿದೀವಿ ಸರ್ ಇವಾಗ.
10,000 ಹಾಕಿ ಅವ್ರಿಗೆ. 500 ರೂಪಾಯಿಗೆಲ್ಲ ಬಗ್ಗಲ್ಲ ಅವರು, 10,000 ಹಾಕ್ಬೇಕು ಅವ್ರಿಗೆ.
ಅದಕ್ಕೆ ನಮ್
ಯಾಕಂದ್ರೆ ಸುಮಾರು ಸಲ ಹಾಕಿದೀವಿ ಅವ್ರಿಗೆ.
ಅದು ನಮಗೆ ಅದ ಅಥಾರಿಟಿ ನಮ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ ಬರ್ಬೇಕು ಸರ್.
ಅವ್ರಿಗೆ ಲೈಸೆನ್ಸು ಇಲ್ಲ, ಅವ್ರಿಗೆ ಲೈಸೆನ್ಸು ಅಂಗಡಿ ಇದು 1 2 3 4 5 6.
ಲೈಸೆನ್ಸು GST ಎಲ್ಲ ನಾನೇ ಓನರು, ಎಲ್ಲ ಇದೆ.
ಆಯ್ತು ಆಯ್ತು, ಲೈಸೆನ್ಸ್ ಕೊಡಿ ಅದು.
ಇಮಿಡಿಯೇಟ್ ತೋರಿಸಿ ಅದೆಲ್ಲ ಏನಾಯ್ತು ಅಂತ.
ಹಾಂ ಅಪ್ಪ, ಹಾಂ ಕಂಪ್ಲೇಂಟ್ ಕೊಡೋದು.
ಅಲ್ಲ, ತಂತ ಬೆಂಕಿ ಹಾಕಿದ್ರೆ ಹೆಂಗಣ? ಹಾಕಿದ್ದಾರೆ. ಎರಡ್ ಸತಿ ಬಂದು ಅಂಗಡಿಯವ್ರು ಇಲ್ಲೇ ಒಳಗಡೆ ಬಂದು ಹೇಳ್ಬಿಟ್ಟು ಹೋಗಿದೀವಿ.
ತೆಗಿಯಲ್ಲ.
ಹಾ, ಹಾಕಲ್ಲ ಅನ್ನಿ. ಹಾಕಲ್ಲ ಅಂದ್ರೆ ಆಯ್ತು. ಏ ಎಬ್ಬುಡ ಎತ್ತಾರಮ್ಮ.
ಕೆಲಸ ಮಾಡಿ ಅವ್ರಿಗೆ ದಂಡ ಹಾಕಿ ಹೇಳ್ತೀನಿ.
ಹ್ಞೂ.
ನಿಮ್ಮ ಲೈಸೆನ್ಸ್ ಅವೆಲ್ಲ
ಆಮೇಲೆ ನೀವೇ ಹೇಳ್ತಿದ್ದೀರಣ್ಣ, ಇಲ್ಲ ಹಾಕೋದಿಲ್ಲ, ಕೆಳಗಡೆ ತಗೊಂಡೋಗಿ ಹಾಕ್ತೀನಿ ಅಂತ.
ನೀವೇ ಹಾಕ್ತೀರಾ ಅಂತ ಇದ್ದೀರಾ.
ಹಾಂ,
ನೀವು ಹಾಕಿರೋದೆಲ್ಲ ಸರ್ ನೋಡಿ, ಎಲ್ಲ ಪ್ರೂಫ್ ಎಲ್ಲ ಇದೆ.
ಕೆಳಗಡೆ ಹಾಕಿದ್ರೆ ಅಲ್ಲಿ ಗಲೀಜೈತಾನೆ.
ಯಾರ್ದು? ನಮಗೆ ಬೇರೆಯವರಲ್ಲ, ಇಲ್ಲಿ ಸರೌಂಡಿಂಗ್
ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಎಲ್ಲಿ?
ಏ ಅಪ್ಪ,
ಬೀಚ್ ಒಳಗೆ ಹಾಕ್ತಾರ?
ಎಲ್ಲ ಹಾಕ್ತಿದ್ರೆ ನಮ್ಗೆ ಗೊತ್ತು. ಫೈನ್ ಹಾಕಿ ಅವ್ರಿಗೆ 10,000 ಫೈನ್ ಹಾಕಿ.
ಹಾಕ್ಬಾರ್ದು. ನೀವೆಲ್ಲ ನೀಟಾಗಿ ಇದ್ ಮಾಡಿದ್ರಲ್ವಾ ನಮಗೂ ಸ್ವಲ್ಪ ಇದಾಗೋದು.
ಲೈಸೆನ್ಸ್ ಫೈನ್ ಎಲ್ಲ. ಹಾಂ,
ಎಷ್ಟು ಬೆಂಕಿ ಹಾಕೋರಮ್ಮ ಅಲ್ಲಿ? ಬೆಂಕಿ ಉರಿತಾ ಇದ್ದಲ್ಲಿ.
ಸೂರ್ಯ
ಇಲ್ಲ, ಗಾಡಿ ಅಲ್ಲಿ ನಿಲ್ಸ್ಕೊಂಡಾರೆ. ಹಾಂ.
ಸೂರ್ಯ ಅಲ್ಲಿಗೆಲ್ಲ ಹೋಯ್ತಾರೆ, ಹೋಯ್ತಲೆ
ಅಲ್ಲಿ ಎಷ್ಟು ಉರಿತಿದೆ ಗೊತ್ತಾ ಸರ್ ಅಲ್ಲಿ?
ಟ್ಯಾಕ್ಟರ್ ತಂದು ಸೂರ್ಯ ಹೇಳ್ತೀನಿ, ಹೋಗು
ನಾವ್ ಯಾರು ದಿನ ಬರೋದು ಅಲ್ಲಿ ಬೆಂಕಿ ಹಾಕೋದು.
ಹ್ಞೂ.
ಹೋಗು.
ಕಸ್ಟಮರ್ ಇರೋದಿಲ್ಲ ಅಂತ ನಾವು ಅರ್ಧ ಗಂಟೆ ಎಲ್ಲ ದಿನ ಎಲ್ಲ ಇಲ್ಲೇ ತುಂಬ.
ಎರಡ್ ಸತಿ ಪರಶುರಾಮ್ ನಾನು ಬಂದು ಬಂದು ಹೇಳ್ಬಿಟ್ಟು ಹೋಗಿದೀವಿ ಅವ್ರಿಗೆ.
ಒಂದು 10 ಸಲ ಹೇಳಿದ್ವಿ ಅವ್ರಿಗೆ.
ಈಗ ಸರ್ ನಾವು ಚೀಲ ತಗೋಬೇಕಾದ್ರೆ ಅಕ್ಕಪಕ್ಕ ಇರೋರು ಹೇಳಿದ್ರು, ಈ ಅಂಗಡಿಯವರನ್ನೇ ಹೇಳ್ ಕಳ್ಸಿದ್ರು ನೀಟಾಗಿ ನಮಗೆ.
ಏನು ಸರ್ ಸಮಸ್ಯೆ?
ನಾವಿಬ್ರು ಬಂದು ಹೇಳ್ಬಿಟ್ಟು ಹೋಗಿದೀವಿ.
ಹಾ.
ಸರ್ ನಮಸ್ಕಾರ.
ಹೇಳಿ ಸರ್.
ಇದೇ ಫಸ್ಟ್ನೇ ಅಲ್ಲ.
ಇವರು ಪಾತ್ರೆ ಅಂಗಡಿ ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಂಗಡಿ ಇದೆಲ್ಲ ಪ್ರತಿ ಸಲಿನೂ ಬಂದು ಅವ್ರು ಇಲ್ಲಿ ಕಸದ ಪ್ಯಾಂಟ್ ಇದೆಯಲ್ಲ ತಗೊಂಬಂದ್ರೆ ಹಾಕ್ತಲೇ ಇರ್ತಾರೆ. ನಾವು ಎಷ್ಟೋ ಸಲ ಬಂದು ನಾನು ಎಚ್ಚರಿಕೆನೂ ಕೊಟ್ಟಿದ್ದೀವಿ, ಹಿಂಗೆ ಹಾಕ್ಬೇಡಿ ಕಣ್ರಪ್ಪ, ತಗೊಂಬಂದು ನಗರಸಭೆ ಆಟೋ ಇದೆ, ನಿಮ್ಗೆ ಹಾಕೋಕ್ಕಾಗಲಿಲ್ಲ, ಅವ್ರು ಹಾಕ್ಸ್ಕೊಳ್ಳಿಲ್ವ ನನಗೆ ಫೋನ್ ಮಾಡಿ ನಾನು ಗಾಡಿಗೆ ಕಳಿಸ್ತೀನಿ, ಹಾಕ್ಬೇಡಿ ಅಂತ ಹೇಳಿದ್ವಿ. ಆದರೂ ಬಂದು ಬಂದು ಇಲ್ಲಿ ಕಸ ಹಾಕಿ ಬೆಂಕಿ ಹಾಕೋದು. ಇಲ್ಲಿ ಅರವಿಂದ ಸ್ಕೂಲು ಮತ್ತು ಆನಂದ್ ಲಾಯರ್ ಮನೆ ಹತ್ರ ಎಲ್ಲ ಬಂದು ನೈಟ್ ಹೊತ್ತೆಲ್ಲ ಬಂದು ಆ ಬೆಂಕಿ ಹಾಕೋದು, ಸುಡೋದು.
ಚಾನಲ್ ಒಳಗೆ ಬೀಚ್ ಒಳಗೆ ಅಲ್ಲೆಲ್ಲ
ಈಗ ಅವರು ಈ ಕೆಲಸ ಮಾಡೋ ಅಮ್ಮ ರೆಡ್ ಹ್ಯಾಂಡಾಗೆ ಸಿಕ್ಕಿದ್ದಾರೆ.
ಬೆಂಕಿ ಹಾಕೋರು.
ಈಗ ನೀವು ಅದಕ್ಕೆ ಏನು ಮಾಡಿದ್ರಿ ಸರ್? ಈಗ
ಈಗ ಅದಕ್ಕೆ ಅಂಗಡಿ ಈಗ ಅಂಗಡಿ ಮುಂದ್ಗಡೆ ಸುರಿದು ಈಗ ಅವ್ರಿಗೆ ದಂಡ ಹಾಕ್ತಿದ್ವಿ 10,000.
ಇನ್ನೊಂದ್ಸತಿ
ದಂಡ ಎಷ್ಟು ಹಾಕ್ತಿದ್ದೀರಾ ಸರ್?
ಒಂದು 10,000 ಹಾಕ್ತೀವಿ, ನೋಡೋಣ ಅವ್ರು ಎಷ್ಟು ಹಾಕ್ತಾರೆ ನೋಡೋಣ. ಇವ್ರು ಹಾಕ್ತಾರೆ, ಇವ್ರು ದಂಡ ಹಾಕೋದು. ಬನ್ನಿ ಮೇಡಮ್.
ಸರ್, ನಾವು ಕಮ್ಯುನಿಟಿ ಮೊಬಲೈಸರ್ಸು ಸರ್.
ಹೇಳಿ.
ಆಲ್ರೆಡಿ ಇವ್ರಿಗೆ ಏನು ಅಂದರೆ 2 ಸರಿ ವಾರ್ನಿಂಗ್ ಆಗಿದೆ ಹಾಕ್ಬೇಡಿ ಅಂತ.
ಮಣ್ಣು ಮಣ್ಣು ನಾನು 10 ಸಲ ಹೇಳ್ತೀನಿ, 10 ಸಲಿನೂ ಬಂದು ಹೇಳಿದ್ದೀನಿ. ಇವ್ರು ಬಂದು ಗಲಾಟೆನೂ ಮಾಡಿದ್ದಾರೆ, ಗಲಾಟೆನೂ ಮಾಡಿದ್ದಾರೆ. ನನ್ನ ಹತ್ರ ಚಾಕ್ ತಗೊಂಡು ಗಲಾಟೆ ಮಾಡಿದ್ದಾರೆ, ಚಾಕ್ ಇಟ್ಕೊಂಡು ಒಳಗಡೆ ಇವರಲ್ಲಿ. ಓ ಪುಟ್ಟ
ಇಲ್ಲ ನೋಡಿ, ಕೇಳಿ, ಯಾವ್ದಾದ್ರು ಒಂದು ಡಾಕ್ಟರ್ ಹೇಳಿ, ತಿಂಗಳ ತಿಂಗಳ ಏನೋ ಕೊಡ್ತಾರೆ, ಹಾಕೊಂಡು ಹೋಗಕ್ ಹೇಳಿ.
ಹೇಳಿದ್ವಿ ಹೇಳಿದ್ವಿ.
ನಿಮ್ ಕೆಲಸ ಏನು? ಕಸ ಬಂದಾಗ ಕಸ ಗಾಡಿ ಬಂದಾಗ ಕಸ ಹಾಕ್ಬೇಕು. ಅವ್ರಿಗೆ ಮತ್ತೆ ನಿಮ್ ಹುಡುಗರು ಹೇಳಿಲ್ಲ, ನಾವು ಅವ್ರಿಗೆ ಎಲ್ಲೂ ಹಾಕಲ್ಲ.
ರಿವರ್ಸ್ ನೋಡಿ, ಡೋರ್ ತೆಗಿ, ಡೋರ್ ತೆಗಿ.
ಕಸ ಎಸೋದಿಲ್ಲ.
ನೀನೇ ಒಂದ್ಸಲಿ ಅಪ್ಪ, ನೀನೇ ಒಂದು 5-6 ಸಲ ರಿಕ್ವೆಸ್ಟ್ ಮಾಡ್ಕೊಂಡು
ಒಂದ್ಸತಿ ಏನಾದ್ರು ಮಾಡ್ಕೊಡಿ.
ಒಂದ್ಸಲಿ.
ಮುಂದೆ ಮುಂದೆ ಇರೋದು. ಈಗ ನೀವು ಪರಿಚಯ ಇರೋರು.
ಅಂದ್ರೆ ಮೂರ್ನಾಲ್ಕು ಸತಿ ಹೇಳಿ ಹೇಳಿ
ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ, ಬನ್ನಿ.
ಸರ್, ಆಲ್ರೆಡಿ ಎರಡ್ ಸರಿ ನಿಮಗೆ ಇಷ್ಟು ಕೂಲಾಗಿ ಹೇಳ್ಬೇಡಿ ಸರ್.
ಕೃಷ್ಣ.
ಎರಡ್ ಸರಿ ಕಂಪ್ಲೇಂಟ್ ಆಗಿದೆ. ಆದ್ರೂ ಹೇಳಿದ್ರು ನೀವು ಮತ್ತೆ ಚೇಂಜ್ ಮಾಡ್ಕೊಂಡಿಲ್ಲ
ಎರಡು ಸಲ ಕಂಪ್ಲೇಂಟ್ ಆಗಿ ಯಾವತ್ತೋ ಒಂದ್ಸಲಿ
ಓ ಅಪ್ಪ,
ಸರ್. ಈ
ಕಂಪ್ಲೇಂಟ್
ನಿಮಗೆ
ಸರ್ ಎಲ್ಲ ಬಂದು ವಾರ್ನಿಂಗ್ ಕೊಟ್ಟೋಗಿದ್ದಾರೆ
ಮಾಡಿದ್ರು.
ಒಂದು 10 ಸಲ ಕೊಟ್ಟಿದ್ವಿ.
ಆಲ್ರೆಡಿ. ವಾರ್ನಿಂಗ್ ಕೊಟ್ಟರು ಮಾಡಿದ್ರೆ ತಪ್ಪದು.
ಇವರೇ ಒಂದೇ ಸೆಕೆಂಡ್, ಇವ್ರು ಬಂದ್ರು, ಬಂದು ನಮಗೆ ಹಿಂಗ್ ಕಸ ಹಾಕ್ತಿದಾರಂದ್ರು. ಅವತ್ತಿಂದ ಕಸ ಹಾಕೋದ್ ಬಿಟ್ರು.
ಮತ್ತೆ ಹೇಗ್ ಬಂತು?
ಇಲ್ಲ ಇಲ್ಲ ಇಲ್ಲ, ಹಾಕ್ತಾ ಇದ್ದೀರಾ, ಹಾಕ್ತಾ ಇದ್ದೀರಾ, ಹಾಕ್ತಾ ಇದ್ದೀರಾ
ಇಲ್ಲಿ ಹೇಗ್ ಬಂತು? ಇವತ್ತು ಯಾಕೆ ಹಾಕಿದ್ರಿ ಸರ್?
ಇವತ್ತು ನಮ್ಮ ಅಂಗಡಿ ಕೆಲ್ಸದವರು, ನಾವ್ ಹಾಕಿಲ್ಲ ಮೇಡಮ್.
ನೀವು ಅವ್ರದ್ದು. ಅರು ಕೃಷ್ಣ.
ಆದ್ರೆ ಅದು ನಿಮ್ಮ ತಪ್ಪೇನೆ, ನಿಮ್ಮ ತಪ್ಪೇ. ನಿಮ್ಮ ಕಸ ಹೊರಗಡೆ ಹೋಯ್ತು ಅದು ನಿಮ್ಮ ತಪ್ಪೇನೆ, ನಿಮ್ ತಪ್ಪೇನೆ.
ನೋಡಿ ಸರ್ ಅಲ್ಲಿ. ನಿಮ್ ತಪ್ಪಂದ್ರೆ ಇವಾಗ ಅವ್ರು ಎತ್ಕೊಂಡು ಹೋಗಿ ಹಾಕ್ಬಿಟ್ರೆ ನಾವೇನ್ ಮಾಡೋದು?
ನೀವು ಅವ್ರಿಗೆ ಈಗ ಅವ್ರಿಗೆ ಕೇಳ್ಬೋದಲ್ಲ, ನಿಮ್ಮನ್ನ ಕೇಳ್ಬೇಕು ನಾವು, ನಿಮ್ಮನ್ನ ಕೇಳ್ಬೇಕು.
ನೋಡಿ, ಅವ್ರದ್ದೇ ಕಸ
ನಮ್ದಲ್ಲ ಅಂತ ಹೇಳ್ತೀರಲ್ಲ ಸರ್.
ಹಾಕೋದಿಲ್ಲ ಅಂತ ಏನಕ್ಕೆ ಹಾಕ್ಬೇಕು ನೀವು?
ಸುಟ್ಟಾಕಿದ್ದಾರೆ, ಸುಟ್ಟಾಕಿದ್ದಾರೆ ಸರ್.
ಹಾಕ್ಸಲ್ಲ, ನಿಮ್ ಆಟೋಗೆ ಇದು ಮಾಡಿ.
ನೋಡಿ ಸರ್, ಇಲ್ಲಿ
ಒಂದು ಲೋಡ್ ಸುಟ್ಟಾಕಿದ್ದಾರೆ,
ಬೆಂಕಿ ಹಾಕಿದಾರೆ ಸರ್ ಕಸಕ್ಕೆ.
ಸರ್, ಒಂದ್ ಲಾಟ್ನ ಸುಟ್ಟಾಕಿದಾರೆ, ಆದ್ರೂ ಅಷ್ಟು ಕಸ ಅಲ್ಲಿ ಉಳಿದಿದೆ.
ಒಂದು ಲೋಡ್ ಕಸ ಸುಟ್ಟಾಕಿರೋದು.
ಅವರು ಒಪ್ಕೋಬೇಕು ಸರ್, ನಾನೇ ಹಾಕಿರೋದು, ನೆಕ್ಸ್ಟ್ ಟೈಮ್ ಹಾಕಲ್ಲ ಅಂತ ಒಪ್ಕೋಬೇಕು.
ನಿಮ್ಮ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಕೊಟ್ಟಿದ್ದೀನಿ, ಆಟೋ ನಂಬರ್ ಕೊಟ್ಟಿದ್ದೀನಿ, ವಾರ್ಡು ಕೆಲಸ ನಂಬರ್ ಕೊಟ್ಟಿದ್ದೀನಿ. ನೀವು ಒಂದ್ ನಿಮಿಷ ಇರಿ ಸರ್. ಅಲ್ಲಿ ಗಲಾಟೆಗೂ ಬಂದ್ರಿ ನೀವು. ಯಾರು ಆಟೋದ ಅಂಗಡಿ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಇಲ್ಲಿ ಒಳಗಡೆ ಗಲಾಟೆನೂ ಮಾಡ್ಸಿದ್ರಿ.
ಒಂದೇ ಸೆಕೆಂಡ್, ನಿಮಗ್ ಗಲಾಟೆ ಯಾರು ಮಾಡಿಲ್ಲ.
ಒಂದ್ ನಿಮಿಷ ಇರಿ.
ನೀವ್ ಹೇಳ್ತಿರೋದು ಚಾಕು ಹಿಡ್ಕೊಂಡೆಲ್ಲ
ಚಾಕ್ ಇಟ್ಕೊಂಡೆಲ್ಲ ಗಲಾಟೆ ಮಾಡ್ಸಿದ್ರಿ. ಒಂದ್ ನಿಮಿಷ ಇರಿ, ನಮ್ಗೆಲ್ಲ ಗೊತ್ತೈತೆ.
ಏನು ಗೊತ್ತಾ, ಹೇಳ್ತವ್ರೆ ಅಂದ್ರೆ ನೀವು ಕೇಳ್ಕೋಬೇಕು, ಅರ್ಥ ಮಾಡ್ಕೋಬೇಕು ಸರ್, ಅರ್ಥ ಮಾಡ್ಕೋಬೇಕು.
ನೀವೆಲ್ಲ ಮಾಡಿದ್ದೀರ, ನೀವೆಲ್ಲ ಪ್ರತಿಯೊಂದು ಮಾಡಿದಿರ. ನೀವು ತೋರ್ಸಿದ್ರಿ ಪುಟ, ನೀವು ಚಾಕ್ ಇಟ್ಕೊಂಡು ತೋರ್ಸಿದ್ರಿ ರೆಕಾರ್ಡ್.
ಹೇಳಕ್ ಆಗಲ್ಲ ಸರ್. ಅದಕ್ಕೆ ಹೇಳಿದ್ದು.
ಇವ್ರಿಗೆ 10,000 ಹಾಕಿ, 10,000 ಹಾಕಿ. ಹಾಕ್ಲಿಲ್ಲ ಅಂದ್ರೆ ಬೀಗ ಹಾಕ್ಸಿ ನಾರು ಟಿವಿ
ಸರ್ ಇಲ್ಲಿ.
ಒಂದು ಲೋಡ್ ಸುಟ್ಟಾಕಿರೋದು, ಸುಟ್ಟು ಹಾಕ್ತಾನೆ ಇದ್ದಾರೆ.
ಒಂದ್ಸತಿ ಎರಡ್ ಸತಿ ಅಲ್ಲ, ಎಷ್ಟೋ ಸತಿ ಆಗೋಯ್ತು.
ಇನ್ನು ಒಳ್ಳೆ.